EVM ಬದಲಿಗೆ ballot paper Greater Bengaluru Authority ಚುನಾವಣೆಗೆ ಬಳಕೆ ಮಾಡ್ತಿರೋದ್ರ ಹಿಂದೆ ಬಹುದೊಡ್ಡ ಕಾರಣ ಇದೆಯಾ? ಸುಪ್ರೀಂ ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಜೂನ್ 30ರೊಳಗೆ ನೀವು ಎಲೆಕ್ಷನ್ ಮುಗಿಸಿರ್ಬೇಕು. ಕೋರ್ಟ್ನ ಆದೇಶದ ನಂತರ ಸ್ಪಷ್ಟವಾಗಿರುವಂಥದ್ದು ಮೇ ತಿಂಗಳಲ್ಲಿ GBA election ಮುಗಿಯುತ್ತೆ. ಆದ್ರೆ ಈಗ EVM ನಮಗೆ ಬೇಡ, ಬದಲಾಗಿ ನಾವು ಬ್ಯಾಲೆಟ್ ಪೇಪರ್ ಅಲ್ಲಿ ಚುನಾವಣೆ ನಡೆಸಬೇಕು ಅನ್ನುವಂತಹ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿರುವಂತದ್ದು. ಎರಡು ರೀತಿಯಲ್ಲಿ ಇಲ್ಲಿ EVM ಮತ್ತು ಬ್ಯಾಲೆಟ್ ಪೇಪರ್ ಎರಡು ರೀತಿಯಾದಂತಹ ಸರ್ವೆಯನ್ನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಅಲ್ಲ, ವೈಯಕ್ತಿಕವಾಗಿ ಮಾಡಿಸಿತ್ತು. ಆ ಸರ್ವೆಯಲ್ಲಿ ಬಂದಂತಹ ರಿಸಲ್ಟ್ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರಿಗೆ ಬಹುದೊಡ್ಡ ಕಳಂಕವನ್ನ ತರಬಹುದು. ಲೋಕಸಭೆ ತುಂಬಾ ಕಳಪೆ ಮಟ್ಟದ ರಿಸಲ್ಟ್ ಏನ್ ಕಾಂಗ್ರೆಸ್ ತಗೊಂಡಿಲ್ಲ, ಆಡಳಿತಾರೂಢ ಸರ್ಕಾರ ಒಂದಿತ್ತು, 9 ಸ್ಥಾನವನ್ನ ಗೆದ್ಕೊಳ್ತು. ಆದ್ರೆ ಈಗ GBA ಚುನಾವಣೆ ನಡೆದ್ರೆ ಬ್ಯಾಲೆಟ್ ಪೇಪರ್ ಇರಬಹುದು, ಮತ್ತೊಂದಿರಬಹುದು, ಏನಾಗಬಹುದು, ದೊಡ್ಡ ಡ್ಯಾಮೇಜ್ ಆಗುತ್ತೆ. ಆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಬ್ಯಾಲೆಟ್ ಪೇಪರ್ನಲ್ಲಿ ಹೋಗ್ತಾರೆ, ಹೋದ್ರೆ ಒಂದಷ್ಟು ಲಾಭ ಆಗಬಹುದು. ನೋಡಿ, ಈಗ ಈ ಹಿಂದೆ 100 ವಾರ್ಡ್ಗಳಿದ್ವು, ಅನಂತರದಲ್ಲಿ 192 ವಾರ್ಡ್ಗಳಾದವು. 100, 198, ಸಾರಿ 198, 2001, 2010, 2015, ಮೂರು ಚುನಾವಣೆಗಳು. ಈ ಹಿಂದಿನ ಚುನಾವಣೆಗಳನ್ನ ನೋಡಿದ್ರೆ BBMP ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಚುನಾವಣೆಯ ರಿಸಲ್ಟ್ ನೋಡಿದ್ರೆ ನೋಡಿ, 2001ರಲ್ಲಿ ಬಿಜೆಪಿ 15 ಗೆದ್ದಿತ್ತು, ಕಾಂಗ್ರೆಸ್ 57 ಗೆದ್ದಿತ್ತು, 13 JDS ಗೆದ್ದಿತ್ತು, ಇತರರು 15 ಕ್ಷೇತ್ರಗಳನ್ನ ವಾರ್ಡ್ಗಳನ್ನ ಗೆದ್ದಿದ್ರು. 2010ರಲ್ಲಿ 198 ವಾರ್ಡ್ಗಳಾಗಿ ಪುನರ್ವಿಂಗಡಣೆಯ ನಂತರ ನಂಬರ್ ಹೆಚ್ಚಾಗಿತ್ತು. ಆಗ 111 ಬಿಜೆಪಿ ಗೆದ್ದಿತ್ತು, 65 ಕಾಂಗ್ರೆಸ್, 15 JDS ಮತ್ತು ಇತರರು 7 ವಾರ್ಡ್ಗಳಲ್ಲಿ ಗೆದ್ದಿದ್ರು. 2015ರಲ್ಲಿ 100 ಕ್ಷೇತ್ರಗಳನ್ನ ಬಿಜೆಪಿ ಗೆದ್ದಿದ್ರೆ 76 ವಾರ್ಡ್ಗಳನ್ನ ಕಾಂಗ್ರೆಸ್, 14 ವಾರ್ಡ್ಗಳನ್ನ JDS ಮತ್ತೆ 8 ಇತರರು ಗೆದ್ದಿದ್ರು. ಈಗ ಇದಲ್ಲದೆ ನೋಡಿ, ಸಿಂಪಲ್, 2023ರಲ್ಲಿ ಈ ವ್ಯಾಪ್ತಿಗೆ ಬರಬಹುದಾದಂತಹ 28 ವಿಧಾನಸಭಾ ಕ್ಷೇತ್ರಗಳ ಪೈಕಿ 12 ಬಿಜೆಪಿ, 12ನ್ನ ಕಾಂಗ್ರೆಸ್, 16ನ್ನ ಬಿಜೆಪಿ ಗೆದ್ದಿತ್ತು. JDS ಯಾವ ಸ್ಥಾನವನ್ನು ಪಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಅದಲ್ಲದೆ ಈ ವ್ಯಾಪ್ತಿಗೆ ಬರುವ 5 ಲೋಕಸಭಾ ಕ್ಷೇತ್ರಗಳು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಕೇಂದ್ರ ಮತ್ತು ಬೆಂಗಳೂರು ಉತ್ತರ, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರದ ಸ್ವಲ್ಪ ಭಾಗ ಈಗ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಗೆ ಬರುತ್ತೆ. ಅಷ್ಟೂ ಕಡೆ ಬಿಜೆಪಿ ಎಂಪಿಗಳಿದ್ದಾರೆ. ಈ ಎಲ್ಲ ಲೆಕ್ಕವನ್ನ ನೋಡಿದ್ರೆ ರೋಡ್ಗಳ ದೊಡ್ಡದೊಂದು ಅಭಿಯಾನ ಆದ್ಮೇಲೆ, ಕಸದ ಅಭಿಯಾನ ಆದ್ಮೇಲೆ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿರುವಂಥದ್ದು.
ಆಡಳಿತಾರೂಢ ಪಕ್ಷ ಕಾಂಗ್ರೆಸ್ ಇದ್ರೂ ಕೂಡ 5 ವಾರ್ಡ್, 5 ಕಾರ್ಪೊರೇಷನ್ಗಳೇನಾಗಿದ್ದಾವೆ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಪೂರ್ವ, ಬೆಂಗಳೂರು ಪಶ್ಚಿಮ, ಬೆಂಗಳೂರು ಕೇಂದ್ರ, ಈ 5 ಮೇಯರ್ಗಳ ವ್ಯಾಪ್ತಿ ಏನ್ ಬರುತ್ತೆ, 5 ಕಾರ್ಪೊರೇಷನ್ಗಳು, 5 ಕಡೆ ಕಾಂಗ್ರೆಸ್ಗೆ ಬಹುದೊಡ್ಡ ಸಂಕಷ್ಟ ಎದುರಾಗತ್ತೆ. ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಿರುವಂತದ್ದು DK Shivakumar ಅವರಿಗೆ ಈಗ ಆ ಪಟ್ಟವನ್ನ ಬಿಟ್ಟು ಕೊಡ್ಲೇಬೇಕಾದಂತಹ ಸ್ಥಿತಿ ಇನ್ನ ಕೇವಲ 3-4 ತಿಂಗಳಲ್ಲಿ ಬರುತ್ತೆ. ಕಾರಣ ಇದೇ ಸುನಿಲ್ ಕನುಗೋಲು ಅವರ ಇನ್ನೊಂದು ಟೀಮ್ ಇತ್ತೀಚೆಗೆ ಒಂದು 2 ತಿಂಗಳ ವ್ಯಾಪ್ತಿಯಲ್ಲಿ ಸಾಕಷ್ಟು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಿ ಏನೊಂದು ಸಮೀಕ್ಷೆಯನ್ನ ಕೊಟ್ಟಿದೆ. ಆ ಸಮೀಕ್ಷೆ ಬೆಚ್ಚಿ ಬೀಳಿಸ್ತಾ ಇರುವಂತದ್ದು ನೋಡಿ. ತುಂಬಾ ಸಿಂಪಲ್ ಆಗಿ ಲೆಕ್ಕ ಹಾಕೊಳ್ಳಿ. ಯಾಕಂದ್ರೆ ಬೆಂಗಳೂರು ಕೇಂದ್ರ ಈಗ 63 ವಾರ್ಡ್ ಬರುತ್ತೆ ಇದಕ್ಕೆ. CV Raman Nagar Raghu ಅವರದ್ದು ಬಿಜೆಪಿ, ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಸಚಿವರು ಕಾಂಗ್ರೆಸ್, ಗಾಂಧಿನಗರ ದಿನೇಶ್ ಗುಂಡೂರಾವ್ ಅವರು minister Congress, Shantinagar Harris Congress, Chickpet Uday Garudachar BJP, Shivajinagar Rizwan Harshad. ಹೀಗೆ ಇಷ್ಟು 6 ವಿಧಾನಸಭಾ ಕ್ಷೇತ್ರಗಳ ಒಂದು ಕಾರ್ಪೊರೇಷನ್ ಈಗ ಬೆಂಗಳೂರು ಕೇಂದ್ರ ಕಾರ್ಪೊರೇಷನ್ ಆಗಿರುವಂತದ್ದು. ಸಮೀಕ್ಷೆ ಏನ್ ಹೇಳ್ತಿದೆ, ಇದನ್ನ ಸುಲಭವಾಗಿ ಕಾಂಗ್ರೆಸ್ ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತೆ. ಬೆಂಗಳೂರು ಕೇಂದ್ರ 63 ವಾರ್ಡ್ಗಳ ಒಂದು ಕಾರ್ಪೊರೇಷನ್ ಕಾಂಗ್ರೆಸ್ಗೆ ಸುಲಭವಾಗಿ ಸಿಗತ್ತೆ. ಇನ್ನುಳಿದದ್ದೇನಿದೆ ನೋಡಿ, ಬೆಂಗಳೂರು ಉತ್ತರ, ಇಲ್ಲಿ ಬ್ಯಾಟರಾಯನಪುರ, ದಾಸರಳ್ಳಿ, ಹೆಬ್ಬಾಳ, ಪುಲಕೇಶಿ ನಗರ, ರಾಜರಾಜೇಶ್ವರಿ ನಗರದ ಸ್ವಲ್ಪ ಭಾಗ, ಸರ್ವಜ್ಞ ನಗರ, ಯಲಹಂಕ, ಇಷ್ಟು ವಿಧಾನಸಭಾ ಕ್ಷೇತ್ರಗಳ 72 ವಾರ್ಡ್ಗಳು ಬರುತ್ತೆ. ಇಲ್ಲಿ ನೆಕ್ ಟು ನೆಕ್ ಫೈಟ್ ಇದೆ ಅನ್ನೋದನ್ನ ಕಾಂಗ್ರೆಸ್ನ ಆಂತರಿಕ ಸಮೀಕ್ಷೆ ಒಂದು ಹೇಳ್ತಿರುವಂತದ್ದು. ಇದು ಬಿಟ್ರೆ ಸೊ ಇಲ್ಲೂ ಕೂಡ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ಶಾಸಕರಿರಬಹುದಾದಂತಹ ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರು, ಯಾಕಂದ್ರೆ ಇಲ್ಲಿ 7 ವಿಧಾನಸಭಾ ಕ್ಷೇತ್ರ ಬರುತ್ತೆ ಬೆಂಗಳೂರು ಉತ್ತರ ಕಾರ್ಪೊರೇಷನ್ಗೆ. ಈ ಪೈಕಿ 4 ಕಡೆ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಸಚಿವರುಗಳು ಇಬ್ಬರಿದ್ದಾರೆ, ಆದಾಗ್ಯೂ ಮೂವರಿದ್ದಾರೆ. ಆದಾಗ್ಯೂ ಸುಲಭಕ್ಕೆ ಈ 72 ವಾರ್ಡ್ಗಳ ಬೆಂಗಳೂರು ಉತ್ತರ ಕಾರ್ಪೊರೇಷನ್ ಅನ್ನ ಕಾಂಗ್ರೆಸ್ ಪಡೆಯೋದಕ್ಕೆ ಕಷ್ಟ ಆಗಬಹುದು. ಸುಲಭ ಅಲ್ಲ, ಕೇಂದ್ರದಷ್ಟು ಸುಲಭ ಅಲ್ಲ. ಇನ್ನು ತುಂಬಾ ಚಿಕ್ಕ ಕಾರ್ಪೊರೇಷನ್ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ವ್ಯಾಪ್ತಿಯಲ್ಲಿರುವಂತದ್ದು, ಅದು ಬೆಂಗಳೂರು ಪೂರ್ವ ಕಾರ್ಪೊರೇಷನ್. ಇಲ್ಲಿ 50 ವಾರ್ಡ್ಗಳು ಬರುತ್ತೆ. KR Puram Byrathi Basavaraju ಅವರು ಬಿಜೆಪಿ, ಮಹದೇವಪುರ ಲಿಂಬಾವಳಿ ಅವರ ಕ್ಷೇತ್ರ, ಅವರ ಮನೆಯವರು ಈಗ ಗೆದ್ದಿರುವಂಥದ್ದು. ಇದು ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಬಿಟ್ಟುಕೊಡೋದಿಲ್ಲ. ಇದಲ್ಲದೆ ಕೊನೆಯದ್ದು ಮತ್ತು ದೊಡ್ಡ ಕಾರ್ಪೊರೇಷನ್ ಅದು ಬೆಂಗಳೂರು ಪಶ್ಚಿಮ ಕಾರ್ಪೊರೇಷನ್. ಬಸವನಗುಡಿ, ಗೋವಿಂದರಾಜನಗರ, ಪದ್ಮನಾಭನಗರದ ಕೆಲಭಾಗ, ವಿಜಯನಗರ, ದಾಸರಹಳ್ಳಿ, ಮಹಾಲಕ್ಷ್ಮಿ ಲೇಔಟ್, ಮಲ್ಲೇಶ್ವರಂ, ಯಶವಂತಪುರ, ರಾಜಾಜಿನಗರ, ಈ ದೊಡ್ಡ ಏನಿದೆ 9 ವಿಧಾನಸಭಾ ಕ್ಷೇತ್ರಗಳ ಈ ಬೆಂಗಳೂರು ಪಶ್ಚಿಮ ಕಾರ್ಪೊರೇಷನ್ ಇದು ಬಿಜೆಪಿಯ ಪಾಲಾಗುವ ಸಾಧ್ಯತೆ ಇದೆ ಅನ್ನೋದನ್ನ ಆಂತರಿಕ ಸಮೀಕ್ಷೆಯೊಂದು ಹೇಳಿರುವಂತದ್ದು. ಇನ್ನು ಇಂಪಾರ್ಟೆಂಟ್, EVM ಬಳಸಿದ್ರೆ ಕಾಂಗ್ರೆಸ್ ಅಥವಾ ಇತರ ಪಕ್ಷಗಳಿಗೆ ಸಿಗಬಹುದಾದ ಸ್ಥಾನಗಳೆಷ್ಟು NDAಗೆ? ಬ್ಯಾಲೆಟ್ ಪೇಪರ್ ಬಳಸಿದ್ರೆ ಏನಾಗುತ್ತೆ ನೋಡಿ. ಒಂದು ಅಂದಾಜು ಆಂತರಿಕ ಸಮೀಕ್ಷೆಯನ್ನು ಕೊಟ್ಟಿದೆ ಅನ್ನುವಂತಹ ಚರ್ಚೆ ಏನಿದೆ ಅದರ ಅಂದಾಜಿನ ನಂಬರ್ NDA 150ರಿಂದ 190 ಸ್ಥಾನಗಳ ವಾರ್ಡ್ಗಳನ್ನ 368 ವ್ಯಾಪ್ತಿಯ ಏನ್ ಗ್ರೇಟರ್ ಬೆಂಗಳೂರು ಅಥಾರಿಟಿಯ 368 ಕ್ಷೇತ್ರಗಳ ವಾರ್ಡ್ಗಳ ಪೈಕಿ 150ರಿಂದ 190 NDA ಗೆಲ್ಲತ್ತೆ. ಸುಮಾರು 30-45 JDS, ಇನ್ನುಳಿದ ಬಹುಪಾಲು 140ರಿಂದ 150 ಬಿಜೆಪಿ ಗೆಲ್ಲತ್ತೆ ಅನ್ನುವಂಥದ್ದು ಸಿಕ್ಕಿರುವ ಮಾಹಿತಿ. ಕಾಂಗ್ರೆಸ್ ಏಕಾಂಗಿಯಾಗಿ 140ರಿಂದ 180 ಕ್ಷೇತ್ರಗಳನ್ನ, ವಾರ್ಡ್ಗಳನ್ನ ತನ್ನ ಕೈವಶ ಮಾಡಿಕೊಳ್ಳಬಹುದು. ಇತರರು 50ರಿಂದ 70 ಸರಿಸುಮಾರು ವಾರ್ಡ್ಗಳನ್ನ ಗೆಲ್ಲಬಹುದು. ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಬರಬಹುದು, MIM ಬರಬಹುದು, KRS ಇರಬಹುದು. ಇದಲ್ಲದೆ ಇನ್ನೂ ಕೆಲವು ಪ್ರಜಾಕೀಯ ಪಕ್ಷ ಸೇರಿದಂತೆ ಒಂದಷ್ಟೇನಿದಾವೆ ಅವು ಕೂಡ ಈ ಸಲ ದೊಡ್ಡ BSP ಕೂಡ ಸ್ಪರ್ಧೆ ಮಾಡುತ್ತೆ. ಆದ್ರೆ ಯಾರು ಯಾರ ಜೊತೆಲಿ ಹೋಗ್ತಾರೆ ಮುಖ್ಯ ಆಗತ್ತೆ. ಇದೇ ಒಂದು ವೇಳೆ ಬ್ಯಾಲೆಟ್ ಪೇಪರ್ ಅಲ್ಲಿ ಮಾಡಿದ್ರೆ ಇವ್ರಿಗೆ ಏನಾಗುತ್ತೆ, ಡ್ಯಾಮೇಜ್ ಕಂಟ್ರೋಲ್ ಆಗತ್ತೆ. ಒಂದಷ್ಟು ಕ್ಷೇತ್ರಗಳು, ಒಂದಷ್ಟು ಇಂಪಾರ್ಟೆಂಟ್ ಆಗಿ ಬೆಂಗಳೂರು ಉತ್ತರ ಕಾಂಗ್ರೆಸ್ ವಶವಾಗಬಹುದು ನೆಕ್ ಟು ನೆಕ್ ಫೈಟ್ ಇಂದ. ಇದಲ್ಲದೆ ಬೆಂಗಳೂರು ಪಶ್ಚಿಮದಲ್ಲೂ ಕೂಡ ಒಂದು ಹಂತಕ್ಕೆ ಲಾಭ ಆಗಬಹುದು ಅನ್ನೋ ಅಂದಾಜಿನ ಮೇರೆಗೆ, ಅಂದಾಜಿನಲ್ಲೇ ಈಗ ಬ್ಯಾಲೆಟ್ ಪೇಪರ್ನ ಬ್ಯಾಟಲ್ ಅನ್ನ ಮಾಡ್ಲಿಕ್ಕೆ ಕಾಂಗ್ರೆಸ್ ನಿರ್ಧರಿಸಿರುವಂತದ್ದು. ಬ್ಯಾಲೆಟ್ ಬ್ಯಾಟಲ್ ಏನಾದ್ರೂ ಆದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಬಿಜೆಪಿಯ ನಂಬರ್ 20ರಿಂದ 30 ವಾರ್ಡ್ಗಳಲ್ಲಿ ಕುಸಿಯುತ್ತೆ. 135ರಿಂದ 170 ವಾರ್ಡ್ಗಳನ್ನ 368ರ ಪೈಕಿ NDA including JDS 135ರಿಂದ 170 ವಾರ್ಡ್ಗಳನ್ನ ಗೆಲ್ಲಬಹುದು ಅನ್ನೋ ಅಂದಾಜು ಸಿಕ್ಕಿರುವಂತದ್ದು ಕಾಂಗ್ರೆಸ್ ಪಕ್ಷಕ್ಕೆ, ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರ ಬಣಕ್ಕೆ. ಇದಲ್ಲದೆ ಕಾಂಗ್ರೆಸ್ ಪಕ್ಷ 150ರಿಂದ 180 ಸ್ಥಾನಗಳನ್ನ ಬ್ಯಾಲೆಟ್ ಮೂಲಕ ಚುನಾವಣೆ ನಡೆದ್ರೆ ನಾವು ಪಡಿತೀವಿ ಅನ್ನೋ ನಿರೀಕ್ಷೆಯಲ್ಲಿದೆ. ಇತರರು 30ರಿಂದ 40 ಕ್ಷೇತ್ರಗಳನ್ನ ಬ್ಯಾಲೆಟ್ನಲ್ಲೂ ಕೂಡ ಗಟ್ಟಿಗೊಳಿಸ್ಕೊಳ್ತಾರೆ ಅನ್ನುವಂತಹ ಲೆಕ್ಕ ಸಿಕ್ಕಿರುವಂತದ್ದು. ಅಲ್ಲಿಗೆ ಮೈಮರೆತು ಕೂತ್ರೆ DK Shivakumar ಅವರು ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ನಾವು ಹೇಗೆ ಚುನಾವಣೆಗೂ ಮುಂಚೆ ನಾವು 135 ಗೆಲ್ತೀವಿ ಅಂತ ಹೇಳಿದ್ರು, ಈಗಲೂ ಅವ್ರು ಹೇಳ್ಬೇಕಿದೆ ನಾವು 368 ವಾರ್ಡ್ಗಳ ಪೈಕಿ 200ಕ್ಕೂ ಅಧಿಕ ಕ್ಷೇತ್ರಗಳನ್ನ ಗೆದ್ದೇ ಗೆಲ್ತೀವಿ ಅಂತ. ಆದ್ರೆ ಎರಡಕ್ಕೂ ಈ NDA ಕೂಟದ ಬಿಜೆಪಿ ಮತ್ತು JDSಗೂ 200 ಸುಲಭ ಅಲ್ಲ. ಅದೇ ರೀತಿ ಬ್ಯಾಲೆಟ್ ಪೇಪರ್ ಅಲ್ಲಿ ಹೋದ್ರೂ ಕೂಡ ಕಾಂಗ್ರೆಸ್ಗೆ 200 ಸ್ಥಾನಗಳನ್ನ 368 ವಾರ್ಡ್ಗಳ ಪೈಕಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ವ್ಯಾಪ್ತಿಯಲ್ಲಿ 200 ಸ್ಥಾನಗಳನ್ನ ಪಡೆಯೋದು ಸುಲಭದ ಮಾತಲ್ಲ. ಹಾಗಿದ್ರೆ ಯಾವ ಕಾರ್ಪೊರೇಷನ್ ಯಾರು ಗೆಲ್ಲಬಹುದು? 368 ವಾರ್ಡ್ಗಳ ಪೈಕಿ ಅತಿ ದೊಡ್ಡ ಪಕ್ಷವಾಗಿ ಕಾಂಗ್ರೆಸ್ ಹೊರಹೊಮ್ಮಬಹುದು, ನೋ ಡೌಟ್. ಆದ್ರೆ 200ರ ಗಟ್ಟಿ ಮುಟ್ಟೋದಕ್ಕೆ NDAಗೂ ಸಾಧ್ಯ ಇಲ್ಲ ಅನ್ನೋದಾದ್ರೆ ಅತಂತ್ರ ಸ್ಥಿತಿ ನಿರ್ಮಾಣ ಆಗಬಹುದಾ ಕೆಲವು ಕಾರ್ಪೊರೇಷನ್ಗಳಲ್ಲಿ? ಕಮೆಂಟ್ ಮಾಡಿ.